ಸ್ನೇಹಿತರೆ, ಈ ವರ್ಷ ಹೆಚ್ಚು ಒಂದು ಶಬ್ದ ಕೇಳಿ ಬಂತು. ಅದೇನಪ್ಪಾ ಅಂದ್ರೆ ಫಾರಿನ್ ಫಂಡ್ ಬಂದಿದೆ ಸೌಜನ್ಯ ಹೋರಾಟಗಾರರಿಗೆ ಅಂತ. ಸರಿ, ಈ ಫಾರಿನ್ ಫಂಡ್ ಬಂತಲ್ಲ, ಅದು ಎಲ್ಲೋಯ್ತು ಅಂತ ಹೇಳಿ ನಾನು ಆಲೋಚನೆ ಮಾಡ್ತಾ ಇದ್ದೆ. ಮೊನ್ನೆ ಜಯಂತ್ ಟಿ ಅವರು ನಮ್ಮ ಬೆಳ್ತಂಗಡಿ ಕೋರ್ಟ್ಗೆ ಹೋಗುವಾಗ ಏನಾದ್ರೂ ಇದು ಕಾಣಿಸ್ಕೊಳ್ಬೋದಾ, ಚಿತ್ರಣ ಹೀಗಿರ್ಬೋದಾ ಅಂತ ನಾನು ಅನ್ಕೊಂಡೆ. ಹೇಗೆ ಅಂತ ಕೇಳ್ತೀರಾ? ಒಂದು ಟೆಸ್ಲಾ ಕಾರಲ್ಲಿ ಒಂದು 10-15 ಜನ ಬ್ಲ್ಯಾಕ್ ಡ್ರೆಸ್ ಹಾಕೊಂಡು, ಅವ್ರ ಸುತ್ತಲೂ ಇವರು ಒಂದು ಬ್ಲ್ಯಾಕ್ ಡ್ರೆಸ್ ಹಾಕಿ ಒಂದು ಕೂಲಿಂಗ್ ಗ್ಲಾಸ್ ಇಟ್ಟು ಒಂದು ಸ್ವ್ಯಾಗ್ ಎಂಟ್ರಿ ಕೊಡ್ಬೋದು ನ್ಯಾಯಾಲಯಕ್ಕೆ. ಯಾಕೆ ಅಂತ ಕೇಳ್ತೀರಾ? ಅವ್ರ ಮೇಲೆ ಆಗಿರುವಂತಹ ಚಾರ್ಜ್ ಶೀಟು, FIR ಇದನ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ. ಯಾರ ಪ್ರಕಾರ? ನಮ್ಮ ಈ ಮಾಧ್ಯಮಗಳಿದಾರಲ್ಲ, ಮೇನ್ ಸ್ಟ್ರೀಮ್ ಮಾಧ್ಯಮಗಳು, ಅವರ ಪ್ರಕಾರ ಚಾರ್ಜ್ ಶೀಟ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಅವ್ರು ಹೋಗ್ತಾರೆ ಅಂತ ಅನ್ಕೊಂಡಿದ್ದೆ. ಅದು ಚಾರ್ಜ್ ಶೀಟ್ ಅಲ್ಲ, ವರದಿ, ನಿಮಗ್ ಗೊತ್ತಿರ್ಲಿ, ಯಾಕಂದ್ರೆ ನಾನೇ ಫಸ್ಟ್ ಅದನ್ನ ಹೇಳಿದ್ದು. ಚಾರ್ಜ್ ಶೀಟ್ಗುನು ಈ ವರದಿಗುನು ಡಿಫ್ರೆನ್ಸ್ ಗೊತ್ತಿಲ್ಲ ಇವ್ರಿಗೆ. ಅದು ಮೇಂಟೈನೇಬಲ್ ಇಲ್ಲ ಬಿಡಿ, ಅದ್ ನಡೆಯಲ್ಲ. ಆದ್ರೂ 110 ಪುಟಗಳುಳ್ಳಂತಹ ಈ ವರದಿಯನ್ನ ಪಡ್ಕೊಳ್ಳೋದಕ್ಕೆ ಅವರು ಒಂದು 10 ಜನ ಬ್ಲ್ಯಾಕ್ ಡ್ರೆಸ್ ಅಲ್ಲಿ ಮಧ್ಯದಲ್ಲಿ ಇವರು ಒಂದ್ ಸೆಕ್ರೆಟರಿ ಲ್ಯಾಪ್ಟಾಪ್ ಹಿಡ್ಕೊಂಡು ಹೋಗ್ತಾರೆ ಅಂತ ನಾನ್ ಅನ್ಕೊಂಡೆ. ನೋಡಿದ್ರೆ ಪಾಪ ಜಯಂತ್ ಟಿ ಅವರು ಯಾವ್ದೋ ಒಂದು ನಾರ್ಮಲ್ ಫಾರ್ಮಲ್ ಡ್ರೆಸ್ ಹಾಕೊಂಡು ಒಂದ್ ನಾರ್ಮಲ್ ಕಾರಲ್ಲಿ ಹೋಗಿ ಅದನ್ನ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾದ್ರೆ ಈ ಬುರುಡೆ ಮಾಧ್ಯಮಗಳು ಏನಿದ್ದಾರೆ, ನಮ್ಮ ಸ್ಮಿತಾಕ್ಕ ಅವರು, ನಮ್ಮ ಖ್ಯಾತ ಪತ್ರಕರ್ತರಾದಂತಹ ವಸಂತ ಗಿಳಿಯಾರ್ ಅವರು, ಗೌರವಾನ್ವಿತ ಕಿರಿಕ್ ಕೀರ್ತಿ ಅವರೆಲ್ಲ ಹೇಳಿದಕ್ಕೆ ನಾನೇನೋ ಒಂದ್ ಟೆಸ್ಲಾ ಕಾರಲ್ಲಿ ಇಷ್ಟು ಜನ ಹಾಕೊಂಡು ಬರ್ತಾರೆ ಅನ್ಕೊಂಡಿದ್ದೆ. ಇವ್ರೇನಾದ್ರು ತಲೆ ಮರೆಸ್ಕೋಬೇಕು, ಇವ್ರು ಹೇಳ್ತಾರಲ್ಲ ಅವರು ತಲೆ ಮರೆಸ್ಕೊಂಡ್ಬಿಟ್ಟಿದ್ದಾರೆ, SIT ಇಂದ ಓಡ್ ಹೋಗ್ತಾ ಇದ್ದಾರೆ ಅಂತ. ಅವಾಗೆಲ್ಲ ಒಂದು ಪ್ರೈವೇಟ್ ಜೆಟ್ ಯೂಸ್ ಮಾಡ್ಬೋದು ಅನ್ಕೊಂಡಿದ್ದೆ. ಏನೂ ಇಲ್ವಲ್ಲ ಮರ್ರೆ. ಅಷ್ಟಿದ್ರೆ ED IT ಆದ್ರೂ ರೈಡ್ ಮಾಡ್ಬೇಕಿತ್ತಲ್ಲ ಅವ್ರನ್ನ. ರೈಡ್ ಮಾಡಿ ಆ ಅಕ್ರಮವಾಗಿ ಬಂದಂತಹ ಹಣವನ್ನಾದ್ರೂ ಏನಾದ್ರೂ ವಶಕ್ಕೆ ಪಡ್ಕೊಂಡ್ರ ಇವ್ರು ಅಂದ್ರೆ ಅದು ಇಲ್ಲ, ಈ ವರ್ಷ ಅದು ಆಗ್ಲಿಲ್ಲ. ಪಾಪ ಇವ್ರು ಹೇಳಿದ್ದೇ ಬಂತು, ನಾವು ಕೇಳಿದ್ದೇ ಬಂತು ಅಂತ ನೀವ್ ಅನ್ಕೊಂತಾ ಇರ್ಬೋದು. ಅಂದ್ರೆ ಅವ್ರು ಹೇಳಿದ್ದು ಸುಳ್ಳು, ನಾವು ಕೇಳಿದ್ದು ಸುಳ್ಳು. ಸ್ನೇಹಿತರೆ, ಇವು ಯಾರು ಬುರುಡೆ ಗ್ಯಾಂಗ್ ಅಂತ ಈಗ ಅರ್ಥ ಆಯ್ತಾ ನಿಮ್ಗೆ? ಈ ಬುರುಡೆ ಮಾಧ್ಯಮದವರೇ ಬುರುಡೆ ಗ್ಯಾಂಗ್. ಇಲ್ಲ ಅಂತಂದ್ರೆ ಟೆಸ್ಲಾ ಕಾರಲ್ಲಿ ಬರ್ಬೇಕಿತ್ತಪ್ಪ. ಅವ್ರೇನಾದ್ರೂ ಇಲ್ಲಿಂದ ಅಲ್ಲಿಗೆ ಓಡಾಡ್ಬೇಕು ಅಂತಂದ್ರೆ ಒಂದ್ ಪ್ರೈವೇಟ್ ಜೆಟ್ಟು, ಒಂದು ಕ್ರಾಫ್ಟರು, ಏನೂ ಇಲ್ಲ ಗುರು. ಇಷ್ಟು ಕೋಟಿ ಬಂದ್ರು ಕೂಡ ಏನೂ ಇಲ್ಲ. ಅದು ಫಾರಿನ್ ಫಂಡ್. ಅವರು MLAಗಳಿಂದ ಹಿಡಿದು ಇಲ್ಲಿ ಸಣ್ಣ ಪುಟ್ಟ ಯೂಟ್ಯೂಬ್ ಅಲ್ಲಿ ಮಾತಾಡೋ ಐಕ್ಳು ಕೂಡ ಹೇಳ್ಬಿಟ್ಟಿದ್ರು.
ಫಾರಿನಿಂದ ಫಂಡ್ ಬಂದ್ಬಿಟ್ಟಿದೆ ಅಂತ. ಇವ್ರು ನೋಡಿದ್ರೆ ಸುಮ್ನೆ ಹಿಂಗ್ ಹಿಂಗ್ ಹಂಗ್ ಹಿಂಗ್ ಓಡಾಡ್ಕೊಂಡವ್ರೆ. ಪಾಪ ಅವರು ಇವ್ರನ್ನ ಹೆಂಗ್ ತೋರಿಸ್ತಾ ಇದಾರೆ ಅಂದ್ರೆ, ಈ ಮಾಧ್ಯಮದವರು ಹೋರಾಟಗಾರರನ್ನ ಇವ್ರೇನೋ ಮಹಾ ಅಪರಾಧ ಮಾಡ್ಬಿಡ್ತಾ ಇದಾರೆ, ಈ ದೇಶಕ್ಕೆ ಒಂದು ಕೆಟ್ಟ ಹೆಸರು ತಂದ್ಬಿಡ್ತಾ ಇದಾರೆ, ಕ್ಷೇತ್ರಕ್ಕೆ ಒಂದು ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ಹುನ್ನಾರ ಮಾಡ್ಬಿಡ್ತಾ ಇದ್ದಾರೆ ಅನ್ನೋ ರೇಂಜ್ಗೆ ಈ ಮಾಧ್ಯಮದವರು ತೋರ್ಸಿರೋದು. ಅದನ್ನ ನಾನಿವತ್ತು ಈ ವರ್ಷ ಏನೆಲ್ಲ ಆಯ್ತು ಅಂತ ಈ ಹೋರಾಟದ ಬಗ್ಗೆ ಮೆಲ್ಕಾಕ್ದಾಗ ನನಗ್ ಬಂದ್ ಚಿತ್ರಣ ಏನಪ್ಪಾ ಅಂದ್ರೆ, ಆ ಲೆಕ್ಕಕ್ಕೆ ಜಯಂತ್ ಟಿ ಅವರು ಹಂಗ್ ಬರ್ಬೇಕಾಗಿತ್ತು ನೋಡಿ. ಸೈಡಲ್ಲಿ ಒಂದ್ ನಾಯಿ ಹಿಡ್ಕೊಂಡು ಹಿಂಗ್ ಸ್ಟೈಲ್ ಆಗಿ ಸಮೀರು ಅಲ್ಲೆಲ್ಲನ ವಾಕಿಂಗ್ ಹೋಗ್ತಾ ಇರುವಂತ ವಿಡಿಯೋಸ್ ಎಲ್ಲ ಬರ್ಬೇಕಾಗಿತ್ತು. ಏನೂ ಇಲ್ಲ. ಸರಿ, ನಮ್ ಸುಜಾತಾ ಭಟ್ ಅವ್ರ ವಿಚಾರಕ್ಕೆ ಬರೋಣ. ಸುಜಾತಾ ಭಟ್ ಅನನ್ಯ ಭಟ್ ಅನ್ನೋ ಒಂದು ಮಗಳಿದ್ದಾಳೆ. ಆ ಮಗಳಿಗೆ ಅನ್ಯಾಯ ಆಗಿದೆ, ಆ ಮಗಳು ಕಾಣಿಸ್ತಾ ಇಲ್ಲ ಅಂತ ಹೇಳಿ ಬಂದಂತಹ ಒಬ್ಬ ಪ್ರಾಯದ ಹೆಣ್ಮಗಳು. ಆಕೆ ಬಂದಿದ್ದ ಉದ್ದೇಶ ಏನಂದ್ರೆ, ಆಕೆ ಆಸ್ತಿಯನ್ನ ಅಲ್ಲಿ ಯಾರೋ ಮೋಸ ಮಾಡಿದ್ದಾರೆ, ಆಕೆದು ಆಸ್ತಿ ಬರ್ಬೇಕಾಗಿತ್ತು, ಆಸ್ತಿಯನ್ನ ಪಡ್ಕೊಳ್ಳೋದಕ್ ಬೇಕಾಗಿ ಆಕೆ ಸುಳ್ಳು ಹೇಳಿರುವಂತದ್ದು. ಆಕೆ ಕಳ್ಕೊಂಡಿರೋದು ಹೌದು, ಮಗಳನ್ನಲ್ಲ, ಆದ್ರೆ ಆಸ್ತಿಯನ್ನ. ಇದರ ತನಿಖೆ ಯಾಕಾಗ್ಲಿಲ್ಲ? ಆಸ್ತಿ ಅಂತ ಗೊತ್ತಾದ್ಮೇಲೇನು ಇದರ ಬಗ್ಗೆ ಯಾವುದೇ ತನಿಖೆ ಆಗ್ಲಿಲ್ಲ, ಇದರ ಬಗ್ಗೆ ಏನು ವಿಚಾರಗಳು ಇಲ್ಲ, ಅದನ್ನ ಅಲ್ಲಿಗೆ ಬಿಟ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆನೂ ಏನಾದ್ರೂ ತನಿಖೆ ನಡಿಬೇಕಲ್ಲ. ಹೌದು, ಆಕೆ ಏನು ಇಂಟ್ರೆಸ್ಟ್ ಇಲ್ಲದೆ ನೋಡಿ, ಯಾವುದೇ ಉದ್ದೇಶ ಇಲ್ಲದೆ ಒಬ್ಬ ವ್ಯಕ್ತಿ ಬರಲ್ಲ. ಆ ಉದ್ದೇಶ ಏನು ಅನ್ನೋದು ಗೊತ್ತಾದ್ಮೇಲೆ ಆ ಉದ್ದೇಶನ ಏನೋ ಒಂದು ಮಾಡ್ಬೇಕಲ್ಲ. ಸುಳ್ಳು ಹೇಳಿದಾಳ ಹೌದು, ಅದಕ್ಕೆ ಶಿಕ್ಷೆ ಕೊಡಿ, ಆದ್ರೆ ಆಕೆ ಆಸ್ತಿ ಯಾಕೆ ಇನ್ನೂ ಏನು ಮಾತುಕತೆನೇ ಇಲ್ಲ ಅದ್ರ ಬಗ್ಗೆ. ಸರಿ, ಅದು ಬಿಡೋಣ ಆಚೆಗೆ. ಇವರೆಲ್ಲ ಯಾಕೆ ಶ್ರೀಮಂತರಾಗಿ ಕಾಣ್ತಾ ಇಲ್ಲ, ಇದು ನನ್ನ ಪ್ರಶ್ನೆ. ಏನಾಯ್ತು ಶ್ರೀಮಂತಿಕೆ ಎಲ್ಲ, ಫಾರಿನ್ ಇಂದ ಬಂದ ಫಂಡ್ ಎಲ್ಲ ಏನ್ ಮಾಡಿದ್ರು ಜಯಂತ್ ಟಿ ಅವರು? ಇದ್ರ ಬಗ್ಗೆ ಸರ್ಕಾರ I mean ಏನ್ SIT ಅವರು ತನಿಖೆ ಮಾಡ್ಬೇಕಾ, ಇಲ್ಲ ಅಂತಂದ್ರೆ ಆರೋಪ ಮಾಡಿರುವಂತಹ ನಮ್ಮ ಈ ಚಾನೆಲ್ಗಳೇನಿದ್ದಾರೆ ಇವರು ತನಿಖೆ ಮಾಡ್ಬೇಕಾ, ಇಲ್ಲ ವಸಂತ ಗಿಳಿಯಾರವ್ರು ಏನಾದ್ರು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ರೆಡಿ ಮಾಡಿ ಏನಾದ್ರು ಡ್ರೋನ್ ಅಲ್ಲಿ ಅಬ್ಸರ್ವ್ ಮಾಡಿ ಅವರ ಆಸ್ತಿಗಳೆಲ್ಲ ಎಲ್ಲಿದೆ, ಅವರ ಟೆಸ್ಲಾ ಕಾರ್ಗಳೆಲ್ಲಿ ನಿಲ್ಸಿದ್ದಾರೆ, ಅವರ ಪ್ರೈವೇಟ್ ಏರ್ಪೋರ್ಟ್ ಏನಾದ್ರು ಮಾಡ್ಕೊಂಡಿದಾರ, ಏನ್ ಮಾಡ್ಕೊಂಡಿದ್ದಾರೆ, ಈ ದುಡ್ಡನ್ನೆಲ್ಲ ಏನ್ ಮಾಡಿದ್ರು, ಸ್ವಿಸ್ ಬ್ಯಾಂಕ್ ಅಲ್ಲಿ ಏನಾದ್ರು ಇಟ್ಬಿಟ್ಟಿದಾರ, ಬರೋ ವರ್ಷ ಬಂದು ಏನಾದ್ರು ಹೇಳಿ ಅನೌನ್ಸ್ಮೆಂಟ್ ಮಾಡಕ್ಕಿದ್ಯಾ? ಇವ್ರಿಗೆ ಫಾರಿನ್ ಇಂದ ಬಂದಿರುವಂತಹ ಫಂಡ್ ಅನ್ನ ಇಡೀ ದೇಶದ ಜನರಿಗೆ ಹಂಚಬಹುದು.
15 ಲಕ್ಷ ಅಂತ ಹೇಳಲ್ಲಪ್ಪ, ಅದು ಇನ್ನೊಂದು ಕಾಂಟ್ರವರ್ಸರಿ ಆಗ್ಬಿಡತ್ತೆ. ಒಂದೊಂದ್ ಲಕ್ಷ ಹಂಚ್ಬೋದು ಅಂತ ಹೇಳೋಣವಾ? ಆತರ ಏನಾದ್ರೂ ಸ್ಟೇಟ್ಮೆಂಟ್ ಕೊಡ್ತಾರ ನೋಡ್ಬೇಕು ಇವ್ರು. ಅಲ್ಲ, ಎಂತ ಪೆದ್ಗುಂಡ್ರು ಇರ್ಬೇಕು ಇವ್ರು, ಹೇಳೋದೆಲ್ಲ ಹೇಳ್ಬಿಟ್ಟಿದ್ದಾರೆ. ಹಣ ಬಂತು ಹಣ ಬಂತು, ಯಾರೋ ಫಂಡ್ ಮಾಡಿದ್ರು ಅವ್ರು ಫಂಡ್ ಮಾಡಿದ್ರು, ಏನೋ ಇವ್ರ ಹತ್ರ ಯಾರ ಹತ್ರ ನಮ್ಮ ಗಿರೀಶ್ ಮಟ್ಟಣ್ಣನವ್ರ ಹತ್ರ ಅಲ್ಲೆಲ್ಲೋ ಆಸ್ತಿ ಇದೆ ಇಲ್ಲೆಲ್ಲೋ ಆಸ್ತಿ ಇದೆ ಅಂತ ಕೂಡ ವಸಂತ ಗಿಳಿಯಾರವರು ಮಾಡಿದ್ರು, ಕೇರಳದಲ್ಲಿದೆ ಕಾಶ್ಮೀರದಲ್ಲಿದೆ ಅಂತ ಹೇಳಿ. ಅಷ್ಟಿದ್ರು ಪಾಪ ಅವ್ರಿಗೊಂದ್ ಪ್ರೈವೇಟ್ ಜೆಟ್ ಇಲ್ಲ, ಅಲ್ಲೆಲ್ಲೋ ಮನೆಯಲ್ಲಿ ಕುತ್ಕೊಂಡು ಗೋಡೆ ತೋರಿಸ್ಕೊಂಡು ಬುಕ್ಸ್ ತೋರಿಸ್ಕೊಂಡು ವಿಡಿಯೋ ಬರ್ತಾ ಇರತ್ತೆ ಅವ್ರು. ಒಂದ್ ನೆಟ್ಟಿಗೆ ಒಂದು ಸ್ಟುಡಿಯೋನು ಮಾಡ್ಕೊಳ್ಳಿಲ್ಲ. ಆದ್ರೆ ವಸಂತ ಗಿಳಿಯಾರ್ ಅವ್ರಿಗೆ ಒಂದು ಸ್ಟುಡಿಯೋ ಇದೆ, ಆ ಸ್ಟುಡಿಯೋನ ಅವರು ಪೋಸ್ಟ್ ಮಾಡ್ಕೊಂಡಿದ್ದಾರೆ. ನಾನು ಅಬ್ಸರ್ವ್ ಮಾಡ್ದೆ. ಅವರು ಸ್ಟುಡಿಯೋ ಮಾಡಿರೋದ್ರಲ್ಲಿ ನಂದೇನ್ ಅಭ್ಯಂತರ ಇಲ್ಲಪ್ಪ, ಅವ್ರಿಗೇನೋ ಫಂಡ್ ಬಂದಿದೆ ಅಂತ ನಾನು ಏನು ಆರೋಪ ಮಾಡ್ತಾ ಇಲ್ಲ, ಬಂದಿದ್ರು ಬಂದಿರ್ಬೋದು, ಆದ್ರೆ ನಾನ್ ಆರೋಪ ಮಾಡ್ತಾ ಇಲ್ಲ. ಆದ್ರೆ ಪಾಪ ನೀವು ಗಿರೀಶ್ ಮಟ್ಟಣ್ಣನವರನ್ನ ನೋಡಿದ್ರ, ಅಲ್ಲೆಲ್ಲೋ ಬಾಗ್ಲಲ್ಲಿ ಕುತ್ಕೊಂಡ್ ಮಾತಾಡ್ತಾ ಇರ್ತಾರ, ಅಲ್ಲೆಲ್ಲೋ ಗುಡ್ಡೆ ಹತ್ರ ಕುತ್ಕೊಂಡ್ ಮಾತಾಡ್ತಾ ಇರ್ತಾರೆ. ಫಂಡ್ ಬಂದ್ರೆ ಒಂದ್ ಒಳ್ಳೆ ಸ್ಟುಡಿಯೋ ಮಾಡ್ಕೊಂಡು, ಒಂದೊಳ್ಳೆ ಕ್ಯಾಮ್ರಾ ಇಸ್ಕೊಂಡು, ಒಂದು ನೀಟಾಗಿ ಕ್ಯಾಮ್ರಾ, ಒಂದು ಕೂಲಿಂಗ್ ಗ್ಲಾಸ್ ಇಟ್ಕೊಂಡು, ಎದುರುಗಡೆ ಒಬ್ಬ ಕ್ಯಾಮ್ರಾಮ್ಯಾನ್ ಶೂಟ್ ಮಾಡ್ಕೊಂಡು, ಸರಿ ಅಷ್ಟು ದುಡ್ಡು ಬಂದ್ಬಿಟ್ರೆ ನಿಮ್ ಮಕ್ಕಸ್ ಬೆಂಕಿ ಹಾಕ ನನ್ ಕೇಳೋದ್ ನಿಮ್ಮನ್ನ, ಒಂದು ಚಾನಲ್ಲೇ ಓಪನ್ ಮಾಡ್ಬಿಡ್ಬೋದಲ್ರೋ? ಛೇ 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 ಛೇ, ಇಷ್ಟು ದುಡ್ಡು ಬಂದು ಕೂಡ ಇವ್ರು ಯಾಕೆ ಹಿಂಗ್ ಇನ್ನೂನು ಹಿಂಗೆ ನಡ್ಕೊಂಡು ಓಡಾಡ್ತಾವ್ರೆ? ಅಲ್ಲಿ ನೋಡಿದ್ರೆ ಕೊಂದವರು ಯಾರು ಸಮಾವೇಶಕ್ಕೆ ಎಲ್ಲರೂ ಅವರೇ ಸ್ವತಃ ಪಾಪ ಮಹಿಳೆಯರು 500 1000 ಫಂಡು ಚಂದ ವಸೂಲಿ ಮಾಡ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾಕೆ ಈ ಫಂಡ್ ಎಲ್ಲ ಏನಾಯ್ತು ಅಂತ ಹೇಳಿ ನಮ್ಮ ವಸಂತ ಗಿಳಿಯಾರವರು, ಸ್ಮಿತಾ ಅಕ್ಕ ಅವರು, ಜೊತೆಗೆ ನಮ್ ಕಿರಿಕ್ ಕೀರ್ತಿ ಅಣ್ಣನವರು ಆದಷ್ಟು ಬೇಗ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಆರ್ ಕನ್ನಡದಲ್ಲಿ ಆಯೋಜನೆ ಮಾಡಿದ್ರೆ ನಾವೆಲ್ಲ ನೋಡಿ ಕಣ್ ತುಂಬಿಕೊಳ್ತೀವಿ. ಯಾಕೆ ಇವ್ರು ಇನ್ನೂ ಬಡವರಾಗೇ ಇದ್ದಾರೆ? 2025 ಇನ್ 2 ದಿನದಲ್ಲಿ ಮುಗ್ದೋಗ್ತಾ ಇದೆ. ಇದ್ರ ಬಗ್ಗೆ ಆದಷ್ಟು ಬೇಗ ಇನ್ಫಾರ್ಮೇಶನ್ ಕೊಡಿ. ನಮಗೂ ಒಂದು ಆಸೆ ಇದೆ, ಹೋರಾಟಗಾರರು ಪಾಪ ಇಷ್ಟು ಕಷ್ಟಪಟ್ರು ಒಂದು ಟೆಸ್ಲಾ ಕಾರ್ ಬಿಡಿ, ಒಂದು ಇನೋವಾ ಕಾರ್ಗಳಲ್ಲಿ ಕೂಡ ಓಡಾಡ್ತಾ ಇಲ್ವಲ್ಲ ಪಾಪ ಅಂತ ಹೇಳಿ. ಅದಕ್ಕೆ ಯಾವ್ದನ್ನೂ ಮಾರ್ಕೊಳ್ಳೋ ಅಂತ ಪರಿಸ್ಥಿತಿ ಬರ್ದೇ ಇರ್ಲಿ ಅವ್ರಿಗೆ, ಆದಷ್ಟು ಬೇಗ ಅವ್ರ ದುಡ್ಡೆಲ್ಲ ಎಲ್ಲಿದೆ ಅಂತ ಹೇಳಿ ಹುಡುಕಿಸಿ ಕೊಟ್ಬಿಡಿ ನೀವು ಅಂತ ಹೇಳ್ತೀನಿ ನಾನು. ಇದನ್ನ ನೋಡಿ ನಿಮಗೇನ್ ಅನಿಸ್ತು ಅಂತ ಕಮೆಂಟ್ ಮಾಡಿ. ಜೊತೆಗೆ ಈ ಬುರುಡೆ ಮಾಧ್ಯಮಗಳನ್ನ ಬರೋ ವರ್ಷನೂ ಅಷ್ಟೇ, ಅದಕ್ ಮುಂದಿನ ವರ್ಷನೂ ಅಷ್ಟೇ ನಾವು ರೋಸ್ಟ್ ಮಾಡ್ತಾನೆ ಇರ್ತೀವಿ. ಯಾಕಂದ್ರೆ ಇವರು ಸುಳ್ಳು ಹೇಳ್ತಾನೆ ಇರ್ತಾರೆ. ಯಾಕಂದ್ರೆ ಇವ್ರಿಗೆ ಏನೋ ಪಾಪ ಚಿಲ್ಲರೆ ಕಾಸು ಬರ್ಬೇಕಾಗಿದೆ, ಚಿಲ್ಲರೆ ಫಂಡ್ ಬರಕ್ಕಿರುತ್ತೆ, ಅದಕ್ಕೋಸ್ಕರ. ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, and don't forget to subscribe my YouTube channel Shailaja Amarnath ಅಂತ ಹೇಳ್ತಾ, thank you for watching this video. Thank you.